ಎಸ್ ವೀಕ್ಷಕರೇ, ನನ್ನ ಜೊತೆ ಇದೀಗ vinay gowda ಅವರ ಪುತ್ರ, bigg boss vinay gowda ಅವರ ಪುತ್ರ ರಿಷಬ್ ಇದ್ದಾರೆ. ಅಪ್ಪ bigg boss ಮನೇಲಿ ಹೇಗೆಲ್ಲ ಆಟ ಆಡಿದ್ರು, ಏನೇನು ಇಷ್ಟ ಆಯಿತು, ಏನೇನು ಕಷ್ಟ ಆಯಿತು ಅಂತ ಹೇಳಿ ರಿಷಬ್ ಅವರ ಮಾತುಗಳನ್ನು ಕೇಳ್ಕೊಂಡು ಹೋಗೋಣ. ಕಿಚ್ಚ ಸರ್ ಕೂಡ ಹೇಳ್ತಾ ಇದ್ರು, ಇವರು ಸೇಮ್ ಟು ಸೇಮ್ vinay ಅವ್ರ ಥರನೇ ಇರೋದು ಅಂತ. ಹೌದು, ನಿಜ ಅದು ಕೂಡ. ನನ್ನ ಜೊತೆ ಇದೀಗ ರಿಷಬ್ ಇದ್ದಾರೆ, ಮಾತನಾಡ್ತಾ ಹೋಗ್ತೀನಿ. ಹಾಯ್ ರಿಷಬ್, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರಿ, ತುಂಬ ಅಳ್ತಾ ಇದ್ರಿ, ಯಾಕೆ ಅಷ್ಟೊಂದು ಅಳ್ತಾ ಇದ್ರಿ ನಿನ್ನೆ?
Thank you. ಬೇಜಾರಾಯಿತು, ಆದರೆ ಕಷ್ಟಪಟ್ಟು ಇಲ್ಲಿ ತನಕ ಬಂದಿದ್ರಲ್ಲ ಅಷ್ಟೇ.
ಹೌದಾ? ಫ್ರೆಂಡ್ಸ್ ಎಲ್ಲ ಕೇಳಿದ್ರಾ ಏನಾಯಿತು ಅಂತೆಲ್ಲ ಫೋನ್ ಮಾಡಿದ್ರಾ ನಿಮಗೆ?
ಫೋನ್ ಮಾಡಿಲ್ಲ, ಮೆಸೇಜ್ ಮಾಡಿದರು, ಏನಾಯಿತು, ಯಾರು ಎಲಿಮಿನೇಟ್ ಆದರು ಅಂತ.
ಹಾಂ, ಹೌದಾ? ಓಕೆ. ಅಪ್ಪ 113 ದಿನಗಳ ಕಾಲ bigg boss ಮನೇಲಿ ತುಂಬ ಚೆನ್ನಾಗಿ ಆಟ ಆಡಿದ್ರು. ನಿಮಗೆ ಅಷ್ಟು ಜರ್ನಿಯ ಬಗ್ಗೆ ಹೇಳೋದಾದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅಪ್ಪ ಚೆನ್ನಾಗಿ ಆಡಿದ್ದಾರೆ, ಕಷ್ಟಪಟ್ಟಿದ್ದಾರೆ ಇಲ್ಲಿ ತನಕ ಬರೋಕ್ಕೆ.
ಹಾಂ ಹ್ಞೂ ಹ್ಞೂ
ಸೊ
ಫುಲ್ ಕಂಪ್ಲೀಟ್ ಅದನ್ನು ನೋಡಿದಾಗ ಏನೇನು ಅನಿಸ್ತು? ಎಲ್ಲೆಲ್ಲಿ ಚೆನ್ನಾಗಿ ಆಟ ಆಡಿದ್ದಾರೆ, ಎಲ್ಲೆಲ್ಲಿ ಚೆನ್ನಾಗಿ ಆಟ ಆಡಿಲ್ಲ, ಏನೇನು ಮಾಡಿದ್ರು ಅದನ್ನು ಹೇಳ್ಕೊಬೋದಾ?
ಚೆನ್ನಾಗಿ ಆಡಿಲ್ಲ ಅಂತ ಎಲ್ಲೂ ಇಲ್ಲ, ಎಲ್ಲ ಗೇಮು ಚೆನ್ನಾಗಿ ಆಡಿದ್ದಾರೆ.
ಹಾಂ
ತುಂಬ ಇಷ್ಟ ಆಗಿದೆ ಅಂದರೆ
ಹಾಂ,
ಅದೇನದು,
ಯಾವ್ದು ಹೇಳಿ?
ಅದೇ ಈವಲ್ ಹಾಕಿರ್ತಾರಲ್ಲ ಅವರು, ಅದಿಷ್ಟ.
ಹಾಂ ಹಾಂ ಹಾಂ, ಅದು ಇಷ್ಟ ಆಯಿತಾ? ಓಕೆ. ಡ್ಯಾನ್ಸ್ ಮಾಡುವಾಗ ಹೇಗೆ ಅನಿಸ್ತು?
ಡ್ಯಾನ್ಸು ಅಪ್ಪಂಗೋಸ್ಕರ ಮಾಡಿದೆ.
ನಮ್ಮಪ್ಪ ಹೀರೋ ಅಂತ ಡ್ಯಾನ್ಸ್ ಮಾಡಿದ್ರಲ್ಲ, ಸೊ ಅಪ್ಪಂಗೂ ಖುಷಿ ಆಯಿತು. ಅಪ್ಪ ಕೂಡ ಕಣ್ಣೀರು ಹಾಕ್ತಾಯಿದ್ರು ನಿಮ್ಮ ಡ್ಯಾನ್ಸ್ ನೋಡಿ, ನೀವು ಯಾವತ್ತೂ ಡ್ಯಾನ್ಸ್ ಮಾಡಿಲ್ಲ ಅಂತ ಅಪ್ಪನ ಮುಂದೆ. ಆ ಕ್ಷಣದ ಬಗ್ಗೆ ಹೇಳೋದಾದರೆ?
ಅಪ್ಪಂಗೆ ಖುಷಿ ಪಡಿಸ್ಬೇಕಂತ ಮಾಡಿದೆ.
ಹೌದಾ? ಫಸ್ಟ್ ಬಂದಾಗ ಏನು ಮಾಡಿದ್ರಿ ಅಪ್ಪ ಹೊರಗಡೆ ಬಂದ ತಕ್ಷಣ ಏನು ಮಾಡಿದ್ರಿ ನೀವು? ಏನು ಹೇಳ್ಕೊಂಡ್ರಿ ಅಪ್ಪಂಗೆ?
ಒಂದು ಸ್ವಲ್ಪ ತತ್ತೆ, ಆಮೇಲೆ ಹೋಗಿದ ತಕ್ಷಣ ತಪ್ಕೊಂಡೆ, ಅದು ಸ್ವಲ್ಪ ಸಮಾಧಾನ ಆಯಿತು.
ಹಾಂ ಹಾಂ, ಈಗಲೂ ಕಣ್ಣಲ್ಲಿ ನೀರು ಬರ್ತಾ ಇದೆ ಅನಿಸುತ್ತೆ, ಇಲ್ವಾ?
ಇಲ್ಲ,
ಓಕೆ. ನಿಮ್ಗೆ bigg boss ಮನೇಲಿ ಅಪ್ಪ ಬಿಟ್ಟರೆ ಬೇರೆ ಯಾರು ಇಷ್ಟ ಅಂತ?
ಅಪ್ಪ ಬಿಟ್ಟರೆ ನಮ್ರತ ಅಕ್ಕ ಇಷ್ಟ, ಸ್ನೇಹಿತಣ್ಣ ಇಷ್ಟ, ಕಾರ್ತಿಕಣ್ಣ ಇಷ್ಟ.
ಹಾಂ,
ಕಾರ್ತಿಕಣ್ಣ ಇಷ್ಟ.
ಓಕೆ. ಈಗ ಅಪ್ಪ ಅಂದರೆ ಗೆಲ್ಲಿಲ್ಲಲ್ಲ, ಆ ನೋವು ಎಷ್ಟಿದೆ ನಿಮಗೆ? ಕಾಡುತ್ತಾ ಯಾವತ್ತು? ಹ್ಞೂ, ಅದನ್ನು ಹೇಳಿ.
ಗೆಲ್ಲಿಲ್ಲ ಅಂತ ಒಂದು ಸ್ವಲ್ಪ ಲೈಕ್ ಬೇಜಾರಾಗುತ್ತೆ ಅಷ್ಟೆ.
ಹಾಂ, ನಿಮಗೆ ಅಪ್ಪ ಒಳಗಿರುವಾಗ ತೊಂದರೆ ಕೊಟ್ಟಿದ್ದಾರೆ ತುಂಬ ಜನ, ನಿಮ್ಗೆ ಸ್ಕೂಲ್ಗೆ ಹೋಗೋಕೆ ಹೋದಾಗ ತೊಂದರೆ ಕೊಟ್ಟಿದ್ದಾರೆ, ಅಮ್ಮನಿಗೆ ತೊಂದರೆ ಕೊಟ್ಟಿದ್ದಾರೆ. ಈಗ ಏನು ಹೇಳ್ತೀರಾ ಅವ್ರಿಗೆ, ತೊಂದರೆ ಕೊಟ್ಟವರಿಗೆ?
ತೊಂದರೆ ಕೊಟ್ಟಿದ್ದಾರೆ, ಇವಾಗ ಎಲ್ಲರೂ ಚೆನ್ನಾಗಿ ರಿಪ್ಲೈ ಕೊಡ್ತಾರೆ.
ಹಾಂ, ಓಕೆ.
ಮತ್ತೆ
ಫೈನಲಿ ಅಪ್ಪನ ಬಗ್ಗೆ ಒಂದಷ್ಟು ಮಾತು ಹೇಳೋದಾದರೆ. ಅಪ್ಪ.
ಚೆನ್ನಾಗಿ ಆಡಿದ್ದಾರೆ, ಇಲ್ಲಿ ತನಕ ಬಂದಿದ್ದಾರೆ, ಮತ್ತು ಜನರು ಮನ್ಸು ಗೆದ್ದಿದ್ದಾರೆ ಅಷ್ಟೆ.
ಹಾಂ ಹ್ಞೂ, ಓಕೆ. ನೆಕ್ಸ್ಟ್ ನೀವು ಕೂಡ ಅಪ್ಪನ ಥರ ಏನಾದ್ರು ಹೀರೋ ಗೀರೋ ಆಗಬೇಕು ಅಂದ್ಕೊಂಡಿದ್ದೀರಾ? ಹೌದಾ? ಸಿನಿಮಾ ಇಂಡಸ್ಟ್ರಿಯಲ್ಲೇ ಬರ್ಬೇಕು ಅಂದ್ಕೊಂಡಿದ್ದೀರಾ? ಆಲ್ the best, ರೆಡಿಯಾಗಿ. <laughs> Thank you so much.
Thank you.
Yes ವೀಕ್ಷಕರೇ, ಇದು vinay gowda ಅವರ ಪುತ್ರ ರಿಷಬ್ ಅವರ ಮಾತುಗಳು. ನೋಡ್ತಾ ಇರಿ zee Kannada news, ಸತ್ಯವೇ ಸದ್ಯ ಜೀವಾಳ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.